ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿರುವ ಮಹಾರಾಣಿ ಕಾಲೇಜಿನಲ್ಲಿ ಯುವತಿಯರು ಟಾಯ್ಲೆಟ್ಗಾಗಿ ಬೀದಿಗಿಳಿದಿದ್ರು. ಮಹಾರಾಣಿ ಕಾಲೇಜಿನಲ್ಲಿ ಒಬ್ಬರೇ ಒಬ್ರು ಟೀಚರ್ ಕೂಡ ಇಲ್ವಂತೆ. ಇದನ್ನೆಲ್ಲ ವಿರೋಧಿಸಿ ವಿದ್ಯಾರ್ಥಿನಿಯರು ವಿಸಿಗೆ ಗೇರವ್ ಹಾಕಿದ್ದಾರೆ ನೋಡಿ.
ಧಿಕ್ಕಾರ ಧಿಕ್ಕಾರ, ಕಾಲೇಜು ವಿಸಿಗೆ ಧಿಕ್ಕಾರ. ಟಾಯ್ಲೆಟ್ ಇಲ್ಲ, ಪಾಠ ಮಾಡೋಕೆ ಟೀಚರ್ಸ್ ಇಲ್ಲ, ಕಾಲೇಜಿನಲ್ಲಿ ಮೂಲ ಸೌಕರ್ಯ ಇಲ್ವೇ ಇಲ್ಲ. ಇದರಿಂದ ರೋಸಿ ಹೋಗಿದ್ದ ವಿದ್ಯಾರ್ಥಿನಿಯರು ಇವತ್ತು ಕಾಲೇಜ್ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ವಿಸಿಗೆ ಘೆರಾವ್ ಮಾಡಿ ಧಿಕ್ಕಾರ ಕೂಗಿದ್ದಾರೆ. ಮಹಾರಾಣಿ ಕ್ಲಸ್ಟರ್ ವಿವಿಯಲ್ಲಿ ನೂರಾರು ಜನ ವಿದ್ಯಾರ್ಥಿನಿಯರು ಬೀದಿಗಿಳಿದು ಧಿಕ್ಕಾರ ಕೂಗಿದ್ದಾರೆ. ಮುಂದಿನ ತಿಂಗಳು ಪರೀಕ್ಷೆ ಇದ್ದು ಇದುವರೆಗೂ ಒಂದೇ ಒಂದು ಚಾಪ್ಟರ್ ಪಾಠ ಮಾಡಿಲ್ಲ. ಶಿಕ್ಷಕರು ಪಾಠ ಮಾಡದೆ ಪರೀಕ್ಷೆಗೆ ಹೇಗೆ ಬರೆಯೋದು ಅನ್ನೋದು ವಿದ್ಯಾರ್ಥಿನಿಯರ ಪ್ರಶ್ನೆ. ಶೌಚಾಲಯಕ್ಕೆ ಹೋಗೋದಕ್ಕೂ ಪರದಾಡುವ ಸ್ಥಿತಿ ಇದೆ. ಇಷ್ಟೆಲ್ಲ ನ್ಯೂನತೆಗಳಿದ್ರೂ ಫೀಸ್ ಕಟ್ಟದೆ ಇರುವ ಮಕ್ಕಳನ್ನ ಫೇಲ್ ಮಾಡ್ತಿದ್ದಾರೆ ಅನ್ನೋದು ಆಕ್ರೋಶಕ್ಕೆ ಕಾರಣ.
ಸರ್, ನಾವು ಫೀಸ್ ಕಟ್ಟಿರೋದು ಹತ್ತುವರೆ ಸಾವಿರ. ಇಲ್ಲಿ ತನಕ ಫಸ್ಟ್ ಇಯರ್ಸ್ ಅವ್ರಿಗೆ ಒಂದು I D card ಕೊಟ್ಟಿಲ್ಲ ಸರ್. ವಾಶ್ರೂಮ್ ಐತೆ, ಅಲ್ಲಿ ಹೋದ್ರೆ ಒಳಗಡೆ ಅವ್ರಿಗೆ ಒಂದೇ ಒಂದು ದಿನ ಬಂದ್ಬಿಟ್ಟು ಅಲ್ಲಿ ಹೋಗೋಕೆ ಹೇಳಿ ಸರ್, ಅಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ ಆ ವಾಶ್ರೂಮು. ಏ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಹೇಳ್ತಾನೆ ಇದ್ದೀವಿ, ಅವ್ರು ಸಾಲ್ವೇ ಮಾಡಿಲ್ಲ ಇಲ್ಲಿ ತನಕ ಪ್ರಾಬ್ಲಮ್ನ. ಸರಿ ನೋಡ್ತೀನಿ ನೋಡ್ತೀನಿ ಅಂತಾರೆ. ಆಮೇಲೆ ರಿಸಲ್ಟು ಸರ್, ಟೀಚರ್ಸ್ ವಾಶ್ರೂಮ್ ನೋಡಿ ಸರ್, ನಮ್ಮ ವಾಶ್ರೂಮ್ ನೋಡಿ.
ಎಲ್ಲರಿಗಿಂತ ಮುಂಚೆ ಎಕ್ಸಾಮ್ ಬರಿತೀವಿ ನಾವು, ಗೌರ್ ಬಿ ಸಿ ಯುಕ್ಕಿಂತ ಮುಂಚೆ ಎಕ್ಸಾಮ್ ಬರಿತೀವಿ ಒಂದು ತಿಂಗಳು. ಬಟ್ ಏನಾಗುತ್ತೆ, ನಮಗೆ ರಿಸಲ್ಟ್ ಬರೋದು ಅವ್ರಿಗಿಂತ ನಾಲ್ಕೈದು ತಿಂಗಳು ವ್ಯತ್ಯಾಸ ಆಗುತ್ತೆ. ಅದರಲ್ಲೂ ಸೆವೆಂಟಿ ಪರ್ಸೆಂಟ್ ಅಟೆಂಡೆನ್ಸ್ ಮಾತ್ರ, ರಿಸಲ್ಟ್ಸ್ ಮಾತ್ರ ಕೊಟ್ಟಿದ್ದಾರೆ. ಇನ್ನು ತರ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸಿಗೆ ರಿಸಲ್ಟೇ ಬಂದಿಲ್ಲ. ಕೇಳಿದ್ರೆ ಅದು ಇದು ಅಂತ ಪ್ರಾಬ್ಲಮ್ ಹೇಳ್ತಾರೆ. ಜೊತೆಗೆ ತುಂಬಾ ಅಂದರೆ ಔಟ್ ಆಫ್ ಸಿಕ್ಸ್ಟಿ ಮಾರ್ಕ್ಸ್ ಇವ್ರಿಗೆ ಟೂ ಮಾರ್ಕ್ಸ್ ತ್ರೀ ಮಾರ್ಕ್ಸ್ ಕೊಡ್ತಿದ್ದಾರೆ. ಬಟ್ ಪೇಪರ್ ವ್ಯಾಲ್ಯೂಯೇಟ್ ಮಾಡಿದ್ರೆ ಅವ್ರಿಗೆ ಹೆಚ್ಚಾಗಿ ಮಾರ್ಕ್ಸ್ ಬರ್ತಿದೆ.
ವಿದ್ಯಾರ್ಥಿನಿಯರು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆಗೂ ತಮಗೂ ಯಾವುದೇ ಸಂಬಂಧವಿಲ್ಲ ಅಂತ ಮಹಾರಾಣಿ ಕ್ಲಸ್ಟರ್ ಕಾಲೇಜಿನ ವಿಸಿ ಗೋಮತಿ ಹೋಗ್ತಿದ್ರು. ಅವರನ್ನ ತಡೆದ ವಿದ್ಯಾರ್ಥಿನಿಯರು ಘೆರಾವ್ ಹಾಕಿ ಪ್ರಶ್ನೆ ಮಾಡಿದ್ರು.
ಟಾಯ್ಲೆಟ್ಸು ಕ್ಲೀನ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇಲ್ಲ ಅಂತಲ್ಲ, ಅದು it's A old building, ಅದು ಆ ಸ್ಟೇಜಲ್ಲಿ ಆ ಥರನೇ ಇದೆ ಕೆಲವೆಲ್ಲ, ಆಯಿತಾ. ಅದು ಕ್ಲೀನ್ಲೆಸ್ಸಿಗೆ ಅವರಿಗೆ ಏನದು ಬ್ಲೀಚಿಂಗ್ ಪೌಡ್ರು ಅದು ಏನೋ ಅದು ಮೆಟೀರಿಯಲ್ಸ್ ಎಲ್ಲ ನಾವು ಸಪ್ಲೈ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈ ಸರಿ ಸಿಂಡಿಕೇಟ್ನಲ್ಲಿ ನಾವು ಅದನ್ನು ಇಟ್ಟು ಔಟ್ಸೋರ್ಸ್ ಮಾಡಿಬಿಡೋಣ ಕಂಪ್ಲೀಟಾಗಿ, ಅದು ಔಟ್ಸೋರ್ಸ್ ಮಾಡಿ ಅವರೇ ಮೇಂಟೈನ್ ಮಾಡೋಂಗೆ ಮಾಡೋಣ ಅಂತಲೂ ಮಾಡ್ಕೊಂಡಿದ್ದೀವಿ ಅದು.
ಸಾವಿರಾರು ರೂಪಾಯಿ ಫೀಸ್ ಕಟ್ಟಿ ಮಕ್ಕಳು ಕಾಲೇಜ್ಗೆ ಬಂದ್ರೆ ಇಲ್ಲಿ ಪಾಠ ಮಾಡೋಕೆ ಶಿಕ್ಷಕರು ಇಲ್ಲ, ಮೂಲ ಸೌಕರ್ಯವೂ ಇಲ್ಲ. ಇದು ಸರ್ಕಾರದ ಯೂನಿವರ್ಸಿಟಿ ಅನ್ನೋದು ದುರಂತ. ರಂಜನ್ ಶಿರ್ಲಾಲ್, news eighteen.
ನಿಮ್ಮ ಹತ್ರ ವೆಹಿಕಲ್ ಇದೆಯಾ? ಯಾರು ನೋಡ್ತಾರೆ ಬಿಡಿ, ಟ್ರಾಫಿಕ್ ಪೊಲೀಸರ ಕಣ್ ತಪ್ಪಿಸಿದ್ರೆ ಆಯ್ತು ಅಂತ ಸದಾ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ರೆ ಏನಾಗತ್ತೆ ಗೊತ್ತಾ? ಈ ಸ್ಟೋರಿ ನೋಡಿ.
ಟ್ರಾಫಿಕ್ ಪೊಲೀಸರು ಕಂಡ ಕಂಡಲ್ಲಿ ಕೈ ಹಾಕೋದನ್ನ ನಿಲ್ಲಿಸಲಾಗಿದೆ. ಇದನ್ನೇ ಬಂಡವಾಳ ಮಾಡ್ಕೊಂಡ ಜನ ಸಿಗ್ನಲ್ ಜಂಪ್ ಮಾಡೋದು, ಹೆಲ್ಮೆಟ್ ಹಾಕದೆ ಓಡಾಡೋದು ಜಾಸ್ತಿ ಆಗ್ತಿದೆ. ಆದ್ರೆ ಈಗ ಪೊಲೀಸರು ಹಾಕಿರೋ ದಂಡ ನೋಡಿದ್ರೆ ಒಂದು ಕ್ಷಣ ಎದೆ ಝಲ್ ಅನಿಸುತ್ತೆ. ಸೇಮ್ ಗಾಡಿ, ಅದೇ ಬಾಡಿ, ಬಟ್ಟೆಗಳು ಮಾತ್ರ ಡಿಫ್ರೆಂಟ್. ಪೊಲೀಸರು ಹಿಡಿಯಲ್ಲ. ಸಿಗ್ನಲ್ನಲ್ಲಿ ಪೊಲೀಸರನ್ನ ಯಾಮಾರಿಸಿದ್ರೆ ಆಯ್ತು ಅಂತ ಸ್ಕೂಟಿಯಲ್ಲಿ ಓಡಾಡ್ತಿದ್ದ ವ್ಯಕ್ತಿಗೆ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಫೈನ್ ಬಿದ್ದಿದೆ. ಆರ್ಟಿ ನಗರ, ಗಂಗಾನಗರ ಬಳಿ ಓಡಾಡಿರೋ ಸ್ಕೂಟರ್ ಮೇಲೆ ಆರ್ನೂರ ನಲವತ್ಮೂರು ಸಂಚಾರ ನಿಯಮ ಉಲ್ಲಂಘನೆ ಕೇಸ್ ದಾಖಲಾಗಿದೆ. ಹೊಸ ಸ್ಕೂಟಿ ಬೆಲೆನೇ ಎಪ್ಪತ್ತರಿಂದ ಎಂಬತ್ತು ಸಾವಿರ ಇರುತ್ತೆ. ಆದ್ರೆ ದಂಡದ ಮೊತ್ತ ನಾಲ್ಕು ಪಟ್ಟು ಹೆಚ್ಚಾಗಿದೆ. ಸದ್ಯಕ್ಕೆ ಗಾಡಿಯಲ್ಲಿ ಓಡಾಡಿರುವ ವ್ಯಕ್ತಿಗೆ ಸೇರಿದ ಸ್ಕೂಟಿನ ಅಥವಾ ಫೇಕ್ ನಂಬರ್ ಹಾಕೊಂಡು ಓಡಾಡಿದ್ದಾನ, ಅಡ್ರೆಸ್ ಸರಿ ಇದೆಯಾ ಅನ್ನೋದು ಕೂಡ ಗೊತ್ತಿಲ್ಲ. ನೀವು ಕೂಡ ಪೊಲೀಸರಿಗೆ ಯಾಮಾರಿಸಿ ಓಡಾಡ್ತಿರೋದು ಆಗಿದ್ರೆ ಇನ್ಮೇಲಾದ್ರೂ ಹೆಲ್ಮೆಟ್ ಹಾಕೊಂಡು ಓಡಾಡೋದು ಒಳ್ಳೇದು. ಸಂಚಾರಿ ನಿಯಮ ಪಾಲನೆ ಮಾಡಿದ್ರೆ ದಂಡ ಯಾಕೆ ಹಾಕ್ತಾರೆ ಅಲ್ವಾ? ಮಂಜುನಾಥ್ ಚಂದ್ರ ಜೊತೆ Gangadhar Vakata, crime bureau, news eighteen.